ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಕೊಡಿ. ಅಜಿತ್ತು ಭೂಮಿ ತಾಳಿಶಾಸ್ತ್ರ ಪ್ರಾರಂಭ ಆಗುತ್ತೆ. ಜೋಯಿಸ್ರು ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಯಂಬಕೆ ದೇವಿ ನಾರಾಯಣಿ ಅಂತ ಹೇಳಿ ಸ್ತೋತ್ರ ಹೇಳ್ತಾ ಪರಸ್ಪರ ಹಾರ ಬದಲಾಯಿಸ್ಕೊಳ್ರಪ್ಪ ಅಂತ ಹೇಳಿ ಹೇಳ್ತಾರೆ. ಅವನು ಕುಂಕುಮ ಇಟ್ಟು ಭೂಮಿಗೆ ಪರಸ್ಪರ ಹಾರ ಬದಲಾಯಿಸ್ಕೊಳ್ತಾರೆ. ಬದಲಾಯಿಸ್ಕೊಂಡ್ಮೇಲೆ ಅರ್ಚಕರು ತಾಳಿ ಸರ ತಗೊಬ್ಬಮ್ಮ ಅಂತೇಳಿ ಸಂಗೀತ ಕೇಳ್ತಾರೆ. ಸಂಗೀತ ಅಲ್ಲೇ ಇಟ್ಟಿದ್ದೀನಿ ಅರ್ಚಕರು ತಗೊಳ್ಳಿ ಅಂತ ಹೇಳಿದಾಗ ಅದನ್ನ ತೆಗ್ದು ನೋಡ್ತಾರೆ. ಇದ್ರಲ್ಲಿ ಮಾಂಗಲ್ಯನೇ ಇಲ್ವಲ್ಲಮ್ಮ ಅಂದಾಗ, ಇಲ್ವಲ್ಲ, ನಾನು ಈಗ ತಾನೇ ಸ್ವಲ್ಪ ಹೊತ್ತಲ್ಲಿ ನೋಡ್ಬಿಟ್ಟು ತಂದಿಟ್ಟಿದ್ದೆ, ಮಾಂಗಲ್ಯ ಸರ ಅದ್ರೊಳಗಿತ್ತು, ಕಾಣ್ತಾ ಇಲ್ಲಮ್ಮ ಇದ್ರೊಳಗೆ ಹಾಗಂದಾಗ ಎಲ್ರು ಒಂದೊಂದ್ ತರಕ್ ಮಾತಾಡಕ್ ಶುರು ಮಾಡ್ತಾರೆ. ಹೌದಾ, ಹಾಗಾದ್ರೆ ದೇವ್ರೇ ಬಂದು ಹೊತ್ಕೊಂಡು ಹೋಗಿರ್ಬೇಕು ಅಂತ ಹೇಳಿ ಶ್ರವಣ್ ಅಂತಾನೆ. ಅಜ್ಜಿ ಇದ್ದವಳು ನಮ್ಮನ್ನೆಲ್ಲ ಬಿಟ್ಬಿಟ್ಟು ನಮ್ಮ ಅವಶ್ಯಕತೆನೇ ಇಲ್ಲ ಅಂತ ಹೇಳಿ ಹೋಗ್ ಮದ್ವೆ ಆಗ್ ಬಂದ್ರಿ, ಹೀಗ್ ನೋಡು ಹೇಗಾಗ್ತಿದೆ ಅನ್ನೋದನ್ನ, ನಮ್ಮನ್ನು ಕೂರ್ಸಿ ತಾಳಿಶಾಸ್ತ್ರ ಮಾಡಕ್ ಹೊರಟಿದ್ದೆ ಅಂತೇಳಿ ಅಜ್ಜಿ ಹೇಳ್ತಾರೆ. ಅಮ್ಮ ಏನಮ್ಮ ಇದೆಲ್ಲ ಬೇಕೇನಮ್ಮ ಅನ್ ಹಾಗಂದಾಗ ರಮಣ್ ಇದ್ದವನು, ಸಂಗೀತ ಮಾತಾಡೋಗ್ ಮಾಡಿರೋರೇ ನೀವು, ಮಾತಾಡ್ಬೇಡ ಅಂದ್ರೆ ಹೇಗೆ ಹೇಳು? ಅಲ್ಲಪ್ಪ, ಅಪ್ಪ ಏನಪ್ಪ ಈಗೆಲ್ಲ ಮಾತಾಡ್ತೀಯ? ಹೌದಪ್ಪ, ಒಬ್ಬ ವ್ಯಕ್ತಿ ಕೊಲೆ ಮಾಡಿದಾನೆ ಅಂತ ಅಂದ್ರೆ ತಕ್ಷಣ ನೇಣ್ಗಾಕ್ತೀರಾ ನೀವು. ಇವಳು ನೂರ್ ಮನಸ್ಸುಗಳ ಎಲ್ಲರನ್ನು ಕೂಡ ಕೊಲೆ ಮಾಡಿದಾಳೆ, ಇದಕ್ಕೇನ್ ಹೇಳ್ಬೇಕು ಹೇಳು? ಅಪ್ಪ ಹಾಗೆಲ್ಲ ಮಾತಾಡ್ಬೇಡ್ರಪ್ಪ, ಇನ್ನೇಗ್ ಮಾತಾಡ್ಬೇಕು? ಅದಕ್ಕೆ ಇಲ್ಲಿ ಶ್ರವಣ್ ಹೇಳ್ತಾನೆ, ಸದ್ಯ ಈ ಕರ್ಮ ನೋಡೋದೆಲ್ಲ ತಪ್ತು, ಈ ಪಾಪ್ತೊಳ್ ತಲೆ ಮೇಲೆ ಅಕ್ಕಿ ಕಾಳು ಹಾಕೋದು ಕೂಡ ತಪ್ತು. ಅದಕ್ಕೆ ದೇವಯಾನಿ ಇದ್ದವಳು, ಸಂಗೀತ ಕೆಲ್ಸದ್ದು ಬ್ಯುಸಿನಲ್ಲಿ ಏನಾದ್ರೂ ಮರ್ತಲ್ಲೆಲ್ಲೋ ಇಟ್ಟಿರ್ಬೋದು, ನೋಡ್ಬೋ ಒಂದ್ಸಾರಿ ಅಂತ ನಾಟಕದ ಮಾತು ಹೇಳ್ತಾಳೆ. ಸರಿ ಹಾಗೆ ಮಾಡ್ತೀನಿ ಅಂತ ಹೋಗ್ತಾಳೆ. ಹೋಗಿ ನೋಡಿದ್ರೆ ಅಲ್ಲಿ ಎಲ್ಲೂ ಸಿಗೋದಿಲ್ಲ. ಹಾಗೇನೆ ಖಾಲಿ ಕೈನಲ್ಲಿ ಬರ್ತಾಳೆ ಸಂಗೀತ. ಬಂದಾಗ ಮತ್ತೆ ರಮಣ್ಣು ಮುಂದುವರಿಸ್ತಾನೆ, ಅಲ್ಲಿ ಎಷ್ಟೇ ಆಗ್ಲಿ ತಾಯಿಯಂತೆ ಮಗಳು ನೂಲ್ನಂತೆ ಸೀರೆ, ಅವರಮ್ಮ ಅವರಪ್ಪನ್ನೇ ಕೊಲೆ ಮಾಡಿ ಜೈಲ್ಗೆ ಹೋಗಿದ್ದಾಳೆ, ಇವಳಿನ್ನೇನು ಎಲ್ರು ಮನಸ್ಸನ್ನು ಕೊಂದಿಲ್ಲಿದ್ದಾಳೆ, ನಮ್ಮನೆಗ್ ಬಂದಿದ್ದಾಳೆ ಕೊಲ್ಲಿಕ್ಕೋಸ್ಕರ ಅಲ್ವಾ? ಅಪ್ಪ ನೀವು ಈಗೆಲ್ಲ ಮಾತಾಡೋದು ಸರಿಯಲ್ಲ. ಭೂಮಿ ಯಾರನ್ನು ಯಾವತ್ತು ಯಾವ ಹುಡುಗನ ಮನಸ್ಸನ್ನು ಕದ್ದು ಅವಳು ಬಂದಿಲ್ಲ, ಆಯ್ತಾ? ಯಾವತ್ತಿಗೂ ಕೂಡ ಐಶ್ವರ್ಯ ಆಡಂಬರಕ್ಕೂ ಕೂಡ ಅವಳು ಆಸೆ ಪಟ್ಟವಳಲ್ಲ. ವಜ್ರ ವೈಡೂರ್ಯ ಚಿನ್ನಗಳಿಗೂ ಕೂಡ ಆಸೆ ಪಟ್ಟು ಬಂದಿಲ್ಲ. ಅವಳು ಟೀ ಮಾರ್ತಾ ಇದ್ಲು, ಒಪ್ತೀನಿ. ಟೀ ಮಾರಿ ಒಪ್ಪತ್ತಿನ ಊಟಕ್ಕೆ ಗತಿ ಇಲ್ಲದೆ ಇದ್ರೂ ಕೂಡ ಸುಪ್ಪತ್ತಿಗೆ ಆಸೆ ಪಟ್ಟವಳಲ್ಲ. ಅಂತ ಚಿಂದಂತವಳು. ಅವಳಲ್ಲಿರ್ತಕ್ಕಂಥ ಸಹನೆ, ಆ ಕಾಳಜಿ, ಅದೇ ನನ್ಗೆ ಅವಳ ಮೇಲೆ ಆಸಕ್ತಿ ಹೆಚ್ಚಾಗೋಗ್ ಮಾಡ್ತಾ ಐತೆ ದಿನೇ ದಿನೇ. ಅವಳು ನೂರ್ ಮನಸ್ಸನ್ನ ಗೆಲ್ತಾಳೆ. ಒಂದು ಮನಸ್ಸನ್ನ ಕೊಲ್ಲೋಕ್ ಕೊಲ್ಲೋಕ್ ಬರ್ತಾಳ, ಆ ನೂರ್ ಮನಸ್ಸನ್ನ ಇನ್ನು ಗೆಲ್ತಾಳೆ. ಈ ಮನೆಯವರೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ನನ್ನೊಬ್ಬನಿಗೆ ಒಳ್ಳೇದಾಗ್ಲಿ ಅಂತ ನಾನು ತಾಳಿ ಕಟ್ಲಿಲ್ಲ ಅವಳಿಗೆ. ಈ ಮನೆಯವರೆಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಅವಳನ್ನ ಮದ್ವೆ ಆಗಿ ಕರ್ಕೊಂಡ್ ಬಂದೆ ಅಂತ ಹೇಳಿ ಹೇಳ್ತಾನೆ. ಭೂಮಿ ಬಗ್ಗೆ ಬಹಳ ಮೆಚ್ಚುಗೆ ಮಾತು ಹೇಳ್ತಾನೆ. ಹೇಳಿದ್ಮೇಲೆ ಭೂಮಿ ಬೇಸರ ಮಾಡ್ಕೊಂಡು ಎದ್ ಬಿಡ್ತಾಳೆ ಹಸೆಮಣೆಯಿಂದ. ಭೂಮಿ ಭೂಮಿ ನಿಂತ್ಕೊಮ್ಮ ನಿಂತ್ಕೊಮ್ಮ ಅಂತೇಳಿ ಅಜಿತನು ಕೂಗ್ತಾನೆ. ಅವಳು ಸೀದಾ ಬರ್ತಾಳೆ. ಬರ್ತಿದ್ದಾಗೇನೆ ಅಂಜನ ಚಿಟಿಕೆ ಹಾಕ್ಬಿಟ್ಟು ಕರೀತಾಳೆ ಅವಳನ್ನ. ನಿಂತ್ಕೋ, ಹೇಗಿದೆ ಹೊಡ್ತಾ, ಚೆನ್ನಾಗಿದೆ ಅಲ್ವಾ? ಎಲ್ಲೇ ತಾಳಿ ಕಟ್ಕೊಬಿಡ್ತೀನಿ ಕಟ್ಟಿಸ್ಕೊಬಿಡ್ತೀನಿ ಅಜಿತ್ ನನ್ನವನು ಅಂತ ಮೆರಿತಾ ಇದ್ದೆ, ಹೇಗ್ ನಿಲ್ಲಿಸ್ತೆ ನಾನು? ನೋಡ್ದ್ಯಾ? ಇನ್ನು ನೋಡ್ತೀಯ ಆಟನ? ಅಯ್ಯೋ ಇಷ್ಟೇನಾ? ಅಲ್ಲ, ಅಜಿತ್ ಸಾಹೇಬ್ರು ನಿಮ್ಮನ್ನ ಇಷ್ಟಪಟ್ಟಿದ್ರೆ ನನ್ನ ಹತ್ರ ಯಾಕೆ ಬರ್ತಾ ಇದ್ರು, ನನ್ನಿಂದ ಯಾಕೆ ಬರ್ತಾ ಇದ್ರು ಹೇಳಿ? ಏಯ್, ನೀನ್ ಹಂಗೆಲ್ಲ ಮಾತಾಡ್ಬೇಡ ನೀನು. ಇನ್ನೆಂಗ್ ಮಾತಾಡ್ಲಿ ನಾನು? ಈ ರೆಡಿ ಆಗ್ಬೇಕಾದ್ರೆ ನಾನು ಹೇಗ್ ಕಾಣ್ತೀನಿ ಅಂತ ಹೇಳಿ ವಿಡಿಯೋ ಮಾಡೋಕ್ ಫೋನ್ ಇಟ್ಟಿದ್ದೆ ನನ್ನ ಫೋನನ್ನ ರೂಮಲ್ಲಿ. ಅದಕ್ಕೆ ಅದು ಇಷ್ಟಿಷ್ಟು ವಿಡಿಯೋ ಆಗಿದೆ, ಅತ್ತೆ ಬೇರೆ ಸರ ಹುಡ್ಕೋಕ್ ಹೋಗಿದ್ರಲ್ವಾ, ಅದೆಲ್ಲ ಹೇಗ್ ವಿಡಿಯೋ ಆಗಿದೆ ಏನು ಅನ್ನೋದನ್ನ ನೋಡ್ಕೊ ಬರ್ತೀನಿ. ಬೇಡ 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 ಬೇಡ, ಫೋನು ಅದು ಬೇಡ, ಇನ್ನೊಂದು ಕೊಡ್ತೀನಿ, ಬೇಡ. ಏಕೆ? ಅದ್ ನನ್ ಫೋ ಫೋನು ಅಂಜನಾ ಮೇಡಮ್, ನನ್ ಫೋನ್ ತರ್ಲಿಕ್ಕೆ ಹೋಗ್ತಾ ಇದ್ದೀನಿ, ಬಿಡಿ ದಾರಿನ. ತಗೊಂಡ್ ಬಂದು ವಿಡಿಯೋ ನೋಡ್ಬಿಟ್ಟು ತುಂಬಾ ಚೆನ್ನಾಗಿ ವಿಡಿಯೋ ಆಗಿದೆ. ಏಕೆ ನೀವೇನಾದ್ರು ತಾಳಿ ಸರ ಕದ್ದಿದ್ದೀರಾ? ಇಲ್ಲಪ್ಪ, ನಾನೇ ಕದಿಲಿ, ಇಲ್ಲ ಇಲ್ಲ ಇಲ್ಲ, ಹ್ಮ್ ಬಿಡಿ, ಈ ವಿಡಿಯೋ ಎಲ್ಲ ಕೆಳಗಡೆ ತೋರಿಸ್ಬೇಕಲ್ವಾ, ಸಮಯ ಆಗ್ತಾ ಇದೆ, ದಾರಿ ಬಿಡಿ. ಬೇಡ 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 ಬೇಡ, ಕೊಡ್ತೀನಿ ತಾಳಿ ಸರ, ನಾನೇ ಕೊಡ್ತೀನಿ ತಾಳು. ತೆಗೆದ್ಬಿಟ್ಟು ಜೇಬಿಂದ ತೆಗ್ದು ಕೊಡ್ತಾಳೆ. ಥು, ಇಷ್ಟೊಂದು ಕೀಳ್ಮಟ್ಟಕ್ಕೆ ಇಳಿತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ಇಷ್ಟೊಂದು ಕೀಳ್ಮಟ್ಟಕ್ಕ? ಅಲ್ಲ, ಅದ್ ಹೇಗೆ ಒಂದ್ ಹೆಣ್ಣಿನ ತಾಳಿನ ಕದ್ದಿಡೋಕ್ ಮನ್ಸ್ ಬರುತ್ತೋ ನಿಮ್ಗೆ? ಬಚ್ಚಿಡೋಕೆ ಕದಿಯೋಕೆ ಹೇಗ್ ಮನ್ಸ್ ಬಂತು? ನಾಚಿಕೆ ಆಗಲ್ವಾ ನಿಮ್ಗೆ? ನೋಡು, ಹಿಂಗೆಲ್ಲ ಮಾತಾಡ್ಬೇಡ ನೀನು, ಗೊತ್ತಾಯ್ತಲ್ಲ? ಹಾ, ನೋಡ್ತಾ ಇರೆ, ನೀನು ಮೆರಿತಾ ಇದೀಯ ಬಾಳ. ಇದೇ ತಾಳಿನ ಒಂದಲ್ಲ ಒಂದು ದಿನ ನೀನು ಬಿಚ್ಚಿಟ್ಟು ಹೋಗೋ ಹಾಗೆ ಮಾಡೇ ಮಾಡ್ತೀನಿ. ಅದೇ ತಾಳಿನ ನಾನು ಇದೇ ಅಜಿತ್ ಕೈಲಿ ಕಟ್ಟಿಸ್ಕೊಳ್ದಿದ್ರೆ ನನ್ನ ಹೆಸರು ಅಂಜನ ಅಲ್ಲ, ನೋಡ್ತಾ ಇರು.
ಸರಿ, ಅವಳು ಹೊರಟೋಗ್ತಾಳೆ. ಹೊರಟೋಗಿ ಅಷ್ಟರಲ್ಲಿ ಇಲ್ಲ ಅರ್ಚಕರು, ಅಮ್ಮ ಮುಹೂರ್ತ ಆಗ್ಲೇ ಮೀರ್ತಾ ಇದೆ, ಇನ್ನ ಕಾಯೋಕ್ ಸಮಯ ಇಲ್ಲ, ಪ್ರಶಸ್ತವಾದ ಸಮಯ ನೋಡಿ ಯಾವತ್ತಾದ್ರೂ ಒಂದಿನ ಮುಹೂರ್ತ ಇಟ್ರಾಯ್ತು, ನಾನ್ ಬರ್ತೀನಮ್ಮ. ಅಷ್ಟ್ರಲ್ಲಿ ಭೂಮಿ ಬಂದು, ಅರ್ಚಕ್ರೆ ಒಂದ್ ನಿಮಿಷ ತಡೀರಿ. ಬರ್ತಾಳೆ. ಬರ್ತಿದ್ದಾಗೇನೆ ತಾಳಿ ತೋರಿಸ್ತಾಳೆ ಅಜಿತ್ಗೆ. ಇದೆಲ್ಲಿತ್ತಮ್ಮ, ಇದೆಲ್ಲಿತ್ತು ಭೂಮಿ ಅಂತೇಳಿ ಅಜಿತ್ ಕೂಡ ಆಶ್ಚರ್ಯವಾಗಿ ಕೇಳ್ತಾನೆ. ಕೇಳಿದಾಗ ಅದಕ್ಕೆ ಅವಳು ಹೇಳ್ತಾಳೆ, ನಮ್ಮಲ್ಲಿ ಒಂದು ಕಳ್ಬೆಕ್ಕಿದೆ, ಆ ಕಳ್ಬೆಕ್ಕು ಈ ಕೆಲಸ ಮಾಡಿತ್ತು. ಅದಕ್ಕಿಂತ ಮುಂಚಿತವಾಗಿ ಇವಳು ಬರೋದಕ್ಕಿಂತ ಮುಂಚೆ ಅಜಿತ್ ಹಾಗೆ ಸೈಲೆಂಟ್ ಆಗಿ ಕೂತಿರ್ತಾನೆ. ಅಪೇಕ್ಷೆ ಇದ್ದವಳು ಅಂಜು ಅಂಜು ಅಂತ ಕುಕ್ಕೊಳ್ತಾಳೆ. ಕುಕ್ಕೊಂಡಾಗ ಅದಕ್ಕೆ ಶ್ರವಣ್ ಇದ್ದವನು, ಬೇಡಮ್ಮ ಈ ಕರ್ಮನೆಲ್ಲ ನಾವೇ ನೋಡಿ ಸಾಕು, ಆ ಕರ್ಮನೆಲ್ಲ ಅವಳು ನೋಡೋದ್ ಬೇಡ, ಕಬ್ಬಣ ಎಷ್ಟು ದಿನ ಕಾಯೋಕ್ ಸಾಧ್ಯ, ಒಂದಲ್ಲ ಒಂದಿನ ರಸ್ಟ್ ಹಿಡಿಲೇಬೇಕು ಆಯ್ತಲ್ಲ. ಆ ರಸ್ಟ್ ಹಿಡಿದಿರ್ತಕ್ಕಂಥ ಮನಸ್ಸುಗಳು ಇಲ್ಲೇ ಇದಾವೆ ಅನ್ನೋದು ಅರ್ಥ ಆಗ್ತಾ ಇದೆ. ನಮ್ಮಲ್ಲೇ ಎಷ್ಟು ಕೀಳ್ಮಟ್ಟಕ್ಕೆ ಇಳಿದಿದ್ದಾರೆ ಅನ್ನೋದು ಈಗ ಅರ್ಥ ಆಗ್ತಾ ಇದೆ. ಈ ಮನೆಯಲ್ಲಿ ಇಂಥ ಜನನೂ ಇದ್ದಾರಾ ಅಂತೇಳಿ ಬೇಸರ ಮಾಡ್ಕೊಂಡು ಅವನಂತಾನೆ. ಅಷ್ಟರಲ್ಲಿ ಭೂಮಿ ಬಂದು ಮಾಂಗಲ್ಯ ತೋರಿಸ್ತಿದ್ದಾಗೇನೆ ಅವನು ಸಮಾಧಾನ ಆಗಿ ಹೇಳ್ತಾಳೆ ಅವಳು, ಒಂದ್ ಕಳ್ಬೆಕ್ಕಿತ್ತು, ಆ ಕಳ್ಬೆಕ್ಕು ಎಲ್ಲೋ ಬಚ್ಚಿಟ್ಬಿಟ್ಟಿತ್ತಂತೆ, ಅದನ್ನ ಎತ್ಕೊಂಡ್ ಬಂದೆ. ಓ ಹೌದಾ, ಕಳಬೆಕ್ಕಳಿದಾವ್ ಬಿಡು ನಮ್ಮ ಮನೆಯಲ್ಲಿ, ಇಂಥ ಕೆಲಸ ಮಾಡ್ತವೆ ಬಿಡು, ಆ ಒಳ್ಳೆ ಕೆಲಸ ಮಾಡಿದೀಯ ಅಂತೇಳಿ ಕೂತ್ಕೊಂಡು, ಆಯ್ತಪ್ಪ ಬೇಗ ಬೇಗ ಆ ಕುಂಕುಮ ಎಲ್ಲ ಇಟ್ಬಿಟ್ಟು ಮತ್ತೊಮ್ಮೆ ಅಮ್ಮ ಭೂಮಿ ತಾಳಿಗೆ ಪೂಜೆ ಮಾಡಮ್ಮ ಮಾಂಗಲ್ಯಕ್ಕೆ ಅಂತೇಳಿ ಪೂಜೆ ಮಾಡಿಸ್ತಾರೆ ಅರ್ಚಕರು. ಪೂಜೆ ಮಾಡ್ತಾಳೆ, ಹೂವು ಅಕ್ಷತೆ ಕಾಳೆಲ್ಲ ಹಾಕಿ. ಅನಂತರ ಮತ್ತೆ ಹಾರ ಬದಲಾಯಿಸಿಸ್ಬಿಟ್ಟು ಇಬ್ರಿಗೂ ಮಾಂಗಲ್ಯ ಧಾರಣೆ ಆಗ್ಲಿ, ಮತ್ತೊಮ್ಮೆ ಮರುಮಾಂಗಲ್ಯ ಧಾರಣೆ ಅಂತ ಹೇಳಿ ಹೇಳ್ತಾರೆ. ಸಂಗೀತನೂ ಕೂಡ ಹತ್ರ ಬಂದು ಆ ಮರುಮಾಂಗಲ್ಯ ಧಾರಣೆನ ಮಾಡಿಸ್ತಾಳೆ. ಇಬ್ರು ನೂರ್ ಕಾಲ ಸುಖವಾಗಿರಿ ಅಂತ ಹೇಳಿ ಅರ್ಚಕರು ಆಶೀರ್ವಾದ ಮಾಡ್ತಾರೆ. ನಿಮ್ಮ ಹಿರಿಯವ್ರ ಹತ್ರ ಎಲ್ಲ ಆಶೀರ್ವಾದ ತಗೊಳ್ರಪ್ಪ ಅಂದಾಗ ಸಂಗೀತ ಮತ್ತೆ ಆ ರಮಣ್ ಹತ್ರ ಬರ್ತಾರೆ ಇಬ್ರು. ಸಂಗೀತ ಹತ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಳ್ತಾರೆ. ನೂರ್ ಕಾಲ ಚೆನ್ನಾಗಿರಿ ಇಬ್ರು ಕೂಡ ಸುಖವಾಗಿ ಬಾಳಿ ಅಂತ ಹೇಳಿ ಹೇಳ್ತಾರೆ. ಆನಂತರ ರಮಣ್ ಹತ್ರ ಬರ್ತಾರೆ. ರಮಣ್ ಹತ್ರನೂ ಕೂಡ ಬಂದು ಆಶೀರ್ವಾದ ತಗೊಳ್ತಾರೆ. ಇತ್ತ ಅಜ್ಜಿ ಹತ್ರ ಬಂದಾಗ ಅಜ್ಜಿ ಅವನಿಗೆ ಮಾತ್ರ ಆಶೀರ್ವಾದ ಮಾಡ್ತಾಳೆ. ನಿನ್ನ ನಿನ್ಗೆ ಯಾವಾಗ್ಲೂ ನನ್ನ ಆಶೀರ್ವಾದ ಇರುತ್ತೆ ಅಜಿತ್ ಅಂತ. ಬಿಡು ಅಜ್ಜಿ, ನನ್ಗೆ ಆಶೀರ್ವಾದ ಮಾಡಿದ್ರೆ ಆ ನನ್ನ ಹೆಂಡತಿಗೂ ಕೂಡ ಆಶೀರ್ವಾದ ಇದ್ದೇ ಇರ್ತದೆ ಬಿಡು, ನಾವು ಗಂಡ ಹೆಂಡತಿ ಚೆನ್ನಾಗಿರ್ತೀವಿ, ನಾವು ನಾವು ಗಂಡ ಹೆಂಡತಿ ಯಾವಾಗ್ಲೂ ಕೂಡ ಆ ಏಳೇಳು ಜನ್ಮಕ್ಕೂ ಕೂಡ ನಾವು ಹೀಗೆ ಅನ್ಯೋನ್ಯವಾಗಿರ್ತೀವಿ ನಾವು ಒಬ್ರಿಗೊಬ್ರು ಅಂತ ಹೇಳಿ ಹೇಳ್ತಾನೆ. ಶ್ರವಣ್ ಹತ್ರ ಬರ್ತಾನೆ. ಶ್ರವಣ್ ಆಶೀರ್ವಾದ ಮಾಡದೆ ಎದ್ದು ಹೊರ್ಟೋಗ್ಬಿಡ್ತಾನೆ. ಆನಂತರ ಈ ಕಡೆ ದೇವ್ಯಾನಿ, ಅಂಜು, ಅಪೇಕ್ಷಾ ಮೂವರು ಕೂಡ ಮೀಟಿಂಗ್ ನಡೆಸ್ತಾ ಇರ್ತಾರೆ. ದೇವ್ಯಾನಿ ಹೇಳ್ತಾಳೆ, ಏನ್ ಹೇಳ್ಬೇಕೆ ನಿನ್ಗೆ, ನೀನ್ ಫ್ಲೈಟ್ ಹತ್ತಿರುವಷ್ಟು ಅವಳು ಫ್ಲೈಟ್ ಹತ್ತಿಲ್ಲ ಆಯ್ತಾ? ಹ ನೀನು ಮಿನರಲ್ ವಾಟರ್ ಕುಡ್ದಿರುವಷ್ಟು ಕಾವೇರಿ ನೀರು ಅವಳು ಕುಡ್ದಿಲ್ಲ, ಅಷ್ಟು ಜ್ಞಾನನೂ ಇಲ್ಲ. ಹ ಬರೀ ಕೆಂಪಸ್ಸಲ್ಲಿ ಓಡಾಡ್ಕೊಂಡು ಇದ್ದಂಥವಳು ಅವಳು. ಅಂಥವ್ಳಿಗಿರೋ ಪರಿಜ್ಞಾನ ನಿನಗೆ ಇಲ್ವಲ್ಲೇ? ನೀನ್ ಅಬ್ರಾಡಲ್ಲಿ ಓದ್ ಬಂದಿದೀಯ ನೀನು, ಏನ್ ಹೇಳೋಣ ನಿನ್ ದಡ್ಡತನಕ್ಕೆ? ಅವಳು ಅಲ್ಲಿಗೆ ನಿನ್ನ ಈ ಮೈಂಡನ್ನ ಮೊದ್ಲೇ ತಿಳ್ಕೊಂಡಿದ್ಲು, ಹೌದಲ್ವಾ? ಹಾಗಾಗಿ ವಿಡಿಯೋ ಮಾಡಕ್ಕೆ ಫೋನ್ ಇಟ್ಟು ಬಂದಿದ್ಲು. ನೋಡೆ ಎಷ್ಟು ಬುದ್ಧಿವಂತೆ ನೋಡಿ, ಇದ್ರಲ್ಲೇ ತಿಳ್ಕೊ. ಅಮ್ಮ ಸಾಕಮ್ಮ ಬೈದಿದ್ದು, ಮುಗ್ದೋಯ್ತು ಅತ್ತೆ, ಎಲ್ಲ ಎಲ್ಲ ಮುಗೀತು. ಹೌದು ಅಲ್ವಾ ಅಪೇಕ್ಷಾ? ಹಾ ನೋಡು ಎಷ್ಟು ಬುದ್ಧಿವಂತೆ, ಇಬ್ರು ಮನ್ಸನ್ನ ಹೆಂಗೆ ಗೆದ್ದಿದ್ದಾಳೆ. ಆ ಅಜಿತ ಪಾಪ ಅವನು ಬಹಳ ಒಳ್ಳೆಯವನು, ಅವನು ಮುಗ್ಧ ಅಮಾಯಕ ಅವನು. ಅಂತವನ್ ಮನ್ಸನ್ನ ಈ ಎಷ್ಟು ಮಾತ್ರ ಗೆಲ್ಲೋಕೆ ಕಷ್ಟ. ಆ ಅನ್ಯಾಯವಾಗಿ ಬಿಟ್ಕೊಟ್ಟಂಗಾಯ್ತಲ್ಲ ನಾವು ಹೇಳು, ಮುಗೀತು ಕತೆ, ಇನ್ನು ಇನ್ನೆಲ್ಲ ಮುಗ್ದೋಯ್ತು ಬಿಡು. ಹೌದು ಅತ್ತೆ ನಿಜ. ಕೆಮ್ತಾ ಇರ್ತಾಳೆ. ಅಮ್ಮ ನನ್ ಬೈದು ಬೈದು ಕೆಮ್ತಿದೀಯ. ಆ ಅಪೇಕ್ಷಾ ಸ್ವಲ್ಪ ಅಪ್ಪು ನೀರ್ ತಗೋಬೇಕಮ್ಮ ಕುಡಿಯಕ್ಕೆ, ಯಾಕೆ ಮಗಳಿಗೆ ಸಂಚೆಲ್ ಕೊಡ್ಬೇಕಲ್ಲ ಅದಕ್ಕೆ ಅವಳು ಆ ಕಡೆ ಹೋಗ್ತಾಳೆ. ಈ ಕಡೆ ಭೂಮಿ ಬಹಳ ಸಂಭ್ರಮದಿಂದ ಖುಷಿ ಖುಷಿಯಾಗಿ ಕರಳಿ ಮೇಲೆ ನಿಂತ್ಕೊಂಡು ಮಾಂಗಲ್ಯ ಹಿಡ್ಕೊಂಡು ನೋಡ್ತಾ ಇರ್ತಾಳೆ. ನೋಡ್ಬೇಕಾದ್ರೆ ಅಜಿತ್ ಬರ್ತಾನೆ. ಅಜಿತ್ ಬಂದ್ಬಿಟ್ಟು ಕಂಗ್ರ್ಯಾಚುಲೇಷನ್ ಅಂತೂ ಅಂಜನ ಸ್ವಲ್ಪ ಬದ್ಲಾಗ್ತಾಳೆ, ಹೌದಲ್ವಾ? ನಾವ್ ಯಾಕೆಂದ್ರೆ ಮಾಂಗಲ್ಯ ಧಾರಣೆ ಮಾಡ್ಕೊಂಡಿದೀವಲ್ಲ, ಹೌದಲ್ವಾ? ಸುಮ್ನೆ ನಿಂತ್ಕೋತಾಳೆ. ಏನು ಹೌದು ತಾನೇ? ಹೌದು ಬಿಡಿ, ನಿಜ ಬದಲಾವಣೆ ಆಗತ್ತೆ ಅವಳಲ್ಲಿ ಖಂಡಿತ ಅಂತ ಹೇಳ ಅಂತಾಳೆ ಸುಮ್ನೆ. ಅದ್ರೊಳಗೆ ಎಲ್ಲೋ ಒಂದ್ ಕಡೆ ಮನಸ್ಸಿನ ಮೂಲೆನಲ್ಲಿ ಪಾಪ ಅಜಿತನ್ ಬಗ್ಗೆ ಬಹಳನೇ ಪ್ರೀತಿ ಇದೆ. ಅವಳು ನಿಜಕ್ಕೂ ಕೂಡ ನನ್ನ ಗಂಡ ಅಂತಾನೆ ಭಾವಿಸ್ಬಿಟ್ಟಿದ್ದಾಳೆ. ಅವನು ಏನೇ ಅನ್ಕೊಳ್ಳಿ, ಅವಳಿಗೆ ಮಾತ್ರ ಅವಳ ಗಂಡನಾಗೆ ಇದ್ದಾನೆ ಅಜಿತ್. ಆನಂತರ ಹೇಳಿ ಹೋಗ್ತಾನೆ, ಭೂಮಿ ಆಯ್ತು ಸ್ಟೇಷನ್ಗೆ ಹೋಗ್ಬರ್ತೀನಿ ನಾನು, ನಾವ್ ಇನ್ಮೇಲೆ ಇನ್ನೂ ಹೆಚ್ಚು ಪ್ರೀತಿ ಮಾಡ್ಬೇಕು ಆಯ್ತಲ್ಲ? ಹ್ಮ್ ಹೌದೌದೌದು ಹೌದಲ್ವಾ, ಎಲ್ರ ಮುಂದೆ ನಾಟಕ ಅಂತ ಹೇಳಿ ಹೇಳ್ತಾಳೆ. ಹೌದು ಮತ್ತೆ ಜಾಸ್ತಿ ಮಾಡ್ಬೇಕು ನಾವು. ಆಯ್ತು ನನಗೆ ಸ್ಟೇಷನ್ಗೆ ಟೈಮ್ ಆಗುತ್ತೆ, ಸಾಯಂಕಾಲ ಬರ್ತೀನಿ ಮಾತಾಡ್ತೀನಿ, ಬರ್ಲಾ ಸಾಹೇಬ್ರೆ ಹುಷಾರು ಅಂದಾಗ ಅವನೊಂದು ಕ್ಷಣ ದಂಗಾಗಿ ನಿಂತ್ಕೊಳ್ತಾನ ಅವ್ರ ಕಾಳಜಿಗೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. Thank you ಎಲ್ರಿಗೂ ಕೂಡ, thank you very much.